ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 1 15 ಅಂಕಗಳನ್ನು ಬಳಸಿಕೊಂಡು ಹೊಸ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಭಾಗ 1ಕ್ಕೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಮೇನ್ ಕ್ವೆಶನ್, ಬಿಟ್ಟ ಸ್ಥಳ ತುಂಬಿರಿ, 5 ಅಂಕಗಳಿಗೆ. ಎರಡನೇ ಪ್ರಶ್ನೆ, ಕೆಳಗೆ ನೀಡಿರುವ ಪದಗಳ ಅರ್ಥ ಬರೆಯಿರಿ, ಇದು 2 ಅಂಕಗಳಿಗೆ. ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಸೊ ಇದು ಒಂದು ಪ್ರಶ್ನೆಗೆ 1 ಅಂಕದಂತೆ 2 ಪ್ರಶ್ನೆಗಳು ಕಾಣ್ತೀರಿ ನೀವು. ಲಿಂಗ ರೂಪ ಪರಿವರ್ತಿಸಿ ಬರೆ. ಸೊ ಇಲ್ಲಿ 2 ಪದಗಳನ್ನು ಕೊಟ್ಟಿದ್ದೀನಿ, ಮಕ್ಕಳು ಅದನ್ನು ಲಿಂಗ ಪರಿವರ್ತಿಸಿ ಬರೀಬೇಕಾಗ್ತದೆ. ಇದಕ್ಕೆ 2 ಅಂಕ. ಮೂರನೇ ಪ್ರಶ್ನೆ, ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಪೂರ್ಣಗೊಳಿಸಿ ಅಂತಿದೆ. ಸೊ ಇದಕ್ಕೆ 2 ಅಂಕ. ಇಲ್ಲಿ ಆವರಣದಲ್ಲಿ ನೀಡುವಂತಹ ಅಕ್ಷರಗಳನ್ನು ಸರಿಯಾದ ಅಕ್ಷರವನ್ನು ಆರಿಸಿ ತುಂಬಬೇಕಾಗತ್ತೆ ಮಕ್ಕಳು. ಕೊನೆಯ ಪ್ರಶ್ನೆ, ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸು, ಇದಕ್ಕೆ 2 ಅಂಕ. ಕೊಟ್ಟಿರುವ ಸಾಲನ್ನು ನೋಡಿ ಅಲ್ಲಿ ಇನ್ನೂ 2 ಸಾಲನ್ನು ಮಗು ತುಂಬಬೇಕಾಗ್ತದೆ. ಸೊ ಇದಕ್ಕೆ 2 ಅಂಕ. ಸೊ ಈ ರೀತಿಯಾಗಿ ಇದು 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ಧನ್ಯವಾದ.